ನಿನ್ನೆ ಬರ್ಡೇ ಎಲ್ಲ ಮುಗೀತು. ಬರ್ಡೇ ಅಂತೂ ತುಂಬ ಚೆನ್ನಾಗಾಯಿತು. ಮಳೆ ಬಂದರೂ ಕೂಡ ನೈಟು ಸೆಲೆಬ್ರೇಟ್ ಮಾಡಿದ್ವಿ. ಮತ್ತು ನನಗೆ ಯಾರು ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ ಅವ್ರನ್ನ ಮಾತ್ರ ಇನ್ವೈಟ್ ಮಾಡಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಫ್ಯಾಮಿಲಿ ಯಾರೂ ಇರಲಿಲ್ಲ. ಸೊ ಇವತ್ತು ಏನು ವಿಡಿಯೋ ಅಂದರೆ, ನಿನ್ನೆ ಬರ್ಡೇಲಿ ಗಿಫ್ಟ್ ಏನೇನು ಬಂದಿದೆ ಅದನ್ನು ಓಪನ್ ಮಾಡಿ ನಿಮಗೂ ತೋರಿಸೋಣ ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ್ದ್ಯಾವ್ದು ಅಂತ ಹೇಳ್ತೀನಿ, ಯಾರ್ಯಾರು ಕೊಟ್ಟಿದ್ದು ಅಂತ. ಮೊದಲಿಗೆ ಈ ಸೆಲೆಬ್ರೇಷನ್ದು ಕೊಟ್ಟಿರೋದು ಅಮ್ಮು. ನನಗಂತೂ ಚಾಕ್ಲೇಟ್ಸ್ ಅಂದರೆ ತುಂಬ ಇಷ್ಟ. ಅಮ್ಮು ಕೊಟ್ಟಿದ್ದು ಇನ್ನೂ ಇಷ್ಟ ಆಯಿತು. ಇದು ಅಮ್ಮು ಕೊಟ್ಟಿರೋದು. ನೆಕ್ಸ್ಟ್ ಇದನ್ನು ಓಪನ್ ಮಾಡೋಣ. ಹ್ಯಾಂಡ್ ಪರ್ಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ ಕೊಟ್ಟಿದ್ದಾರೆ ನನ್ನ ಫ್ರೆಂಡು. ಅದಕ್ಕೆ ಈ ಥರ ಚೈನ್ ಕೂಡ ಇದೆ. ಬೇಕು ಅಂದರೆ ಕೈಯಲ್ಲಿ ಕೂಡ ಇಟ್ಕೋಬೋದು, ಇಲ್ಲಾಂದರೆ ಸೈಡ್ ಕೂಡ ಹಾಕೋಬೋದು. ಗೋಲ್ಡ್ ಕಾಂಬಿನೇಷನಲ್ಲಿ ಇದೆ, ಶೈನಿಂಗ್ ಚೆನ್ನಾಗಿದೆ. ಡಿಸೈನ್ ಅಂತೂ ಸಖತ್ ಇಷ್ಟ ಆಯ್ತು ನನಗೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ಇದು ಕೂಡ ನನ್ನ ಫ್ರೆಂಡ್ ಕೊಟ್ಟಿರೋದು. ಈವಾ ಪರ್ಫ್ಯೂಮ್ ಕೊಟ್ಟಿದ್ದಾರೆ, ಯೂಸ್ಫುಲ್ ಆಗುತ್ತೆ ನನಗಂತೂ. ಇದು ಕೂಡ ಚೆನ್ನಾಗಿದೆ, ಈವಾ ಪರ್ಫ್ಯೂಮ್. ನೆಕ್ಸ್ಟ್ ಇದು ಕೂಡ ನನ್ನ ಫ್ರೆಂಡ್ ಕೊಟ್ಟಿರೋದು. ಗ್ರೀನ್ ಕಲರ್ ಬ್ಯಾಂಗಲ್ಸ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಡಿಸೈನ್ ಅಂತೂ. ಸ್ಯಾರಿಗೆಲ್ಲ ವೇರ್ ಮಾಡಿದ್ರೆ ತುಂಬಾ ಲುಕ್ ಆಗಿ ಕಾಣುತ್ತೆ. ಸ್ಟೋನ್ ವರ್ಕ್ ಎಲ್ಲ ಇದೆ. Next last but not the least, ಯಾರಂದ್ರೆ Prashanth ಅವ್ರು ಕೊಡ್ಸಿರೋದು. ಅದು ನನಗಂತೂ ತುಂಬಾನೇ ಸ್ಪೆಷಲ್ಲು. ಈ ಹ್ಯಾಂಡ್ ಬ್ಯಾಗ್ ಕೊಟ್ಟಿದ್ದಾರೆ, ವೈಟ್ ಕಲರು. ನನಗಂತೂ ತುಂಬಾನೇ ಇಷ್ಟ ಆಯಿತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೈಡ್ ಕೂಡ ಹಾಕೋಬೋದು, ಇಲ್ಲಾಂದ್ರೆ ಕೈಯಲ್ಲೆಲ್ಲ ಹಾಕೋಬೋದು, ಇಟ್ಕೋಬೋದು ಕೈಯಲ್ಲೆಲ್ಲ. ವೈಟ್ ಕಲರ್ ಈ ರೀತಿ ಇದೆ. ಇದ್ರ ಜೊತೆಗೆ ಒಂದು ಸಿಲ್ಕ್ ಹಾರ್ಟ್ ಇರೋದು ಕೊಟ್ಟಿದ್ದಾರೆ ಚಾಕ್ಲೇಟು. ಹೇಗೆ ಸೆಲೆಬ್ರೇಷನ್ ಚಾಕ್ಲೇಟ್ ಕೂಡ ಕೊಟ್ಟಿದ್ದಾರೆ. ಇಷ್ಟೆಲ್ಲ ನನ್ನ ಬರ್ಡೇಗೆ ಬಂದಿರೋ ಗಿಫ್ಟು. ಹಾಗೆ Prashanth ಅವರು ಸ್ವಲ್ಪ ದುಡ್ಡು ಕೂಡ ಕೊಟ್ಟಿದ್ದಾರೆ ನನಗೆ, ಏನಾದರೂ ತಗೋ ನಿನ್ಗೆ ಇಷ್ಟ ಆಗಿದ್ದು ಅಂದ್ಬಿಟ್ಟು. ಸೊ ಅದು ಕೂಡ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್ ನಂದು ಬರ್ಡೇಗೆ ಬಂದಿರೋ ಗಿಫ್ಟು. ಇದೆಲ್ಲದಕ್ಕಿಂತ ನನಗೆ ಅವರೆಲ್ಲ ಬಂದಿದ್ದೆ ತುಂಬ ಖುಷಿ ಆಯಿತು. ಎಲ್ಲರೂ ಯಾರ್ಯಾರು ನನ್ನ ಬರ್ಡೇಗೆ ವಿಶ್ ಮಾಡಿದಾರೆ ಎಲ್ರಿಗೂ ತುಂಬಾ thanks. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಯಾರ್ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye bye.